ನಮಸ್ಕಾರ ಸ್ನೇಹಿತರೆ, ನೀಲಿ ನೀಲಿ ಬಣ್ಣದ ನೀರಿನಿಂದ ಕಂಗೊಳಿಸುವಂತಹ ಸಮುದ್ರವನ್ನ ನೋಡೋದು ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಮರಳಿನ ದಂಡೆಯ ಮೇಲೆ ನಡೆಯುತ್ತಾ ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಕಾಣಿಸುವಂತಹ ಸಮುದ್ರದ ತೆರೆಗಳನ್ನು ನೋಡೋದೇ ಕಣ್ಣಿಗೊಂದು ಹಬ್ಬ. ಇನ್ನು ಸಮುದ್ರದ ಮರಳಿನಲ್ಲಿ ಆಡುವಂತಹ ಖುಷಿಯನ್ನಂತೂ ವರ್ಣಿಸೋಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ನಮ್ಮ ರಾಜ್ಯದಲ್ಲಿರುವಂತಹ ಈ ಬೀಚ್ಗೆ ಭೇಟಿ ನೀಡಿದ್ರೆ ಸಮುದ್ರ ಸೌಂದರ್ಯದ ಜೊತೆಗೆ ಶತಮಾನಗಳಷ್ಟು ಹಳೆಯದಾದ ದೀಪಸ್ತಂಭವನ್ನು ಕಣ್ತುಂಬಿಕೊಂಡು ಬರಬಹುದಾಗಿದೆ. ಅಷ್ಟಕ್ಕೂ ಆ ಬೀಚ್ ಯಾವುದು ಅಂತೀರಾ? ಅದುವೇ ಕೃಷ್ಣನಗರಿ ಉಡುಪಿ ಜಿಲ್ಲೆಯಲ್ಲಿರುವಂತಹ ಕಾಪು ಬೀಚ್. ಕರ್ನಾಟಕದಲ್ಲಿರುವ ಸಮುದ್ರ ತೀರಗಳ ಪೈಕಿ ಅತ್ಯಂತ ವಿಶಿಷ್ಟವಾಗಿರುವಂತಹ ಕಾಪು ಕಡಲ ತೀರವು ಅರಬ್ಬಿ ಸಮುದ್ರದ ವಿಹಂಗಮ ನೋಟದಿಂದ ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಸಾಕಷ್ಟು ಬಂಡೆಕಲ್ಲುಗಳು ಕಾಪು ಕಡಲ ತೀರದಲ್ಲಿದ್ದು ಸಮುದ್ರದ ತೆರೆಗಳು ಬಂಡೆಗಲ್ಲುಗಳಿಗೆ ಅಪ್ಪಳಿಸುವುದನ್ನು ನೋಡುವುದೇ ಬಹು ಸುಂದರವಾದಂತಹ ದೃಶ್ಯವಾಗಿದೆ. ಅಲ್ಲದೆ ಕಾಪುವಿನಲ್ಲಿರುವಂತಹ ದೀಪಸ್ತಂಭವು ಪ್ರವಾಸಿಗರ ಮುಖ್ಯವಾದಂತಹ ಆಕರ್ಷಣೆಯಾಗಿದೆ. 1901ರಲ್ಲಿ ಬ್ರಿಟಿಷರ ಕಾಲದಲ್ಲಿ ಈ ದೀಪಸ್ತಂಭವು ನಿರ್ಮಾಣವಾಗಿದ್ದು ಸುಮಾರು 27 ಮೀಟರ್ ಎತ್ತರವನ್ನ ಈ ದೀಪಸ್ತಂಭವು ಹೊಂದಿದೆ. ಸುಮಾರು 100 ಮೆಟ್ಟಿಲುಗಳನ್ನು ಹತ್ತಿದ ನಂತರ ಈ ದೀಪಸ್ತಂಭದ ಮೇಲ್ಭಾಗವನ್ನು ತಲುಪಬಹುದಾಗಿದ್ದು, ಇಲ್ಲಿಂದ ಕಾಪು ಬೀಚ್ನಲ್ಲಿರುವಂತಹ ಕಲ್ಲಿನಿಂದ ಕೂಡಿದಂತಹ ಹಲವಾರು ರಚನೆಗಳು, ಮ್ಯಾಂಗ್ರೋವ್ ಗಿಡಗಳು ಹಾಗೂ ತೆಂಗಿನ ಮರಗಳ ಸಾಲುಗಳ ಜೊತೆಗೆ ಸುಂದರವಾದ ಸಮುದ್ರದ ನೋಟವನ್ನು ನೋಡಬಹುದಾಗಿದೆ. ಈ ಲೈಟ್ ಹೌಸ್ನ ಮೇಲೆ ನಿಂತು ಸೂರ್ಯಾಸ್ತವನ್ನ ನೋಡೋದೇ ಕಣ್ಣಿಗೊಂದು ಹಬ್ಬ. ಈ ಲೈಟ್ ಹೌಸ್ಗೆ ತೆರಳಲು ಪ್ರವಾಸಿಗರು ನಿಗದಿತವಾದಂತಹ ಶುಲ್ಕವನ್ನ ಪಾವತಿಸಬೇಕು. ಸಂಜೆ 4 ಗಂಟೆಯಿಂದ 6 ಗಂಟೆಯ ತನಕ ಮಾತ್ರ ಪ್ರವಾಸಿಗರಿಗೆ ಕಾಪು ಲೈಟ್ ಹೌಸ್ಗೆ ತೆರಳಲು ಅವಕಾಶವಿದೆ. ಸಾಕಷ್ಟು ಚಲನಚಿತ್ರಗಳನ್ನ ಕೂಡ ಇಲ್ಲಿ ಚಿತ್ರೀಕರಿಸಲಾಗಿದೆ. ಇನ್ನು ಈ ಕಡಲ ತೀರದಲ್ಲಿ ಮೀನುಗಾರಿಕೆಯನ್ನ ಕೂಡ ಕೈಗೊಳ್ಳಲಾಗುತ್ತೆ. ಕಾಪು ಕಡಲ ತೀರವು ಉಡುಪಿ ಜಿಲ್ಲೆಯಲ್ಲಿದ್ದು, ಈ ಸಮುದ್ರ ತೀರವು ಮಂಗಳೂರಿನಿಂದ 43 ಕಿಲೋಮೀಟರ್ ಹಾಗೂ ಉಡುಪಿಯಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಕಾಪುವಿಗೆ ತಲುಪಲು ಸಾಕಷ್ಟು ಬಸ್ಗಳ ವ್ಯವಸ್ಥೆ ಇದ್ದು, ಕಾಪು ಬಸ್ ನಿಲ್ದಾಣದಿಂದ ಬಾಡಿಗೆ ವಾಹನ ಮಾಡಿಸಿಕೊಂಡು ಕೂಡ ಈ ಬೀಚ್ಗೆ ಸುಲಭವಾಗಿ ತಲುಪಬಹುದಾಗಿದೆ. ಸಾಧ್ಯವಾದರೆ ನೀವು ಒಮ್ಮೆ ಈ ಸುಂದರವಾದ ಬೀಚ್ಗೆ ಭೇಟಿ ನೀಡಿ ಬನ್ನಿ. ಧನ್ಯವಾದಗಳು.